ಭೀಮಾ ಸಲಗಾಗಿ ನಿಮ್ ಸಾಕಷ್ಟು ಅವತಾರಗಳಲ್ಲಿ ನಿಮ್ಮನ್ನು ನೋಡಿದ್ದೀವಿ. ಭೀಮಾ ಆಗಿ ವೇದಿಕೆ ಮೇಲೆ ನಿಮ್ಮ ಘರ್ಜನೆಯನ್ನ ನೋಡ್ಲಿಕ್ಕೆ ಕಾಯ್ತಾ ಇದ್ದೀವಿ. ಈಗಾಗಲೇ ಪಡ್ಡೆ ಹುಡುಗರಿಗೆ ಒಳ್ಳೆ ಸಾಂಗ್ ಕೂಡ ಕೊಟ್ಬಿಟ್ಟಿದ್ದೀರಾ, ಲವ್ you ಕಣೆ ಅಂತ. ಸೊ ಭೀಮಾನ ಯಾವಾಗ ಸರ್ ನಾವು ನೋಡೋದು?
ಭೀಮಾ ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀವಿ, ಇನ್ನೊಂದು ತಿಂಗಳ ಒಳಗಡೆ ಡೇಟ್ನ ಅನೌನ್ಸ್ ಮಾಡ್ತೀವಿ. ಮತ್ತು ಆ ಭೀಮಾ ಈ ಸತಿ ಅಪ್ಪ ಮತ್ತು ಅಮ್ಮ ಭೀಮಾ, ಮಕ್ಕಳು ಶತ್ರುಗಳು. ಮಕ್ಕಳಿಗೆ ಇವತ್ತಿನ ಯೂತ್ಸ್ಗೋಸ್ಕರ ಮಾಡಿರುವಂಥ ಒಂದು ಸಿನಿಮಾ, ತಾಯಿ ತಂದೆಯವರು ನೋಡಲೇಬೇಕಾದಂಥ ಸಿನಿಮಾ ಇದು.
ಎಸ್ ಸರ್, ಡೆಫಿನೆಟ್ಲಿ ವೇಟ್ ಮಾಡ್ತಿದ್ದೀವಿ ನಾವು ನಿಮ್ಮನ್ನ ಭೀಮಾ ಆಗಿ ನೋಡ್ಲಿಕ್ಕೆ. ಈಗ ನಮ್ದೊಂದು ರಿಕ್ವೆಸ್ಟ್, ನಮ್ಮೆಲ್ಲ ಹುಡುಗಿರ್ದು, ನಮ್ಮ ಜೊತೆ ನೀವು ಲವ್ you ಕಣೆ ಹಾಡಿಗೆ ಒಂದು ಸ್ಟೆಪ್ ಅಥವಾ ನಮ್ಮ ಜೊತೆ ವಾಕ್ ಆದ್ರೂ ಮಾಡಬೇಕು.
ಇದು ಬೇಡ, ನನಗಿನ್ನ ನಮ್ಮ ಇವು ಬ್ರದರ್ ಚೆನ್ನಾಗಿ ಮಾಡ್ತಾರೆ. Because ಇಲ್ಲ ಇಲ್ಲ ನಾನು ನಿಮ್ಮನ್ನ ಅಲ್ಲ, ಬೇರೆಯವರೆಲ್ಲ ತಾವು ವೇದಿಕೆ ಮೇಲೆ ಬಂದಾಗ ಏನೇನೋ ಅಂತಾರೆ, ನಂಗೆ ಅದು ಇಷ್ಟ ಇಲ್ಲ. Because ಎಲ್ಲದಕ್ಕಿಂತ ಹೆಚ್ಚಾಗಿ ಅಂದರೆ ಸಂದೇಶಗಳನ್ನು, ಅಂದರೆ ಯುವ ಜನತೆಗೆ ಕೊಡುವಂಥ ಸಂದೇಶ ಆಗ್ಬೋದು, ಅಥವಾ ಕೆಲವು ವಿಷಯಗಳನ್ನು ಅಂದರೆ ಸೀರಿಯಸ್ ವಿಷಯಗಳನ್ನು ವ್ಯಂಗ್ಯವಾಗಿ ಮನಸ್ಸಿಗೆ ಮುಟ್ಟುವಂಥ ಮಾತುಗಳನ್ನು ಆಡುವಂಥ ಒಂದು ಒಳ್ಳೆಯ ಶಕ್ತಿ ಇರುವಂಥ ಬುದ್ಧಿವಂತ ಹುಡುಗ ಅಂದರೆ ನಮ್ಮ ಹುಡುಗ. ಯಾಕೆಂದರೆ ನಾವು ಇರೋದನ್ನು ಹೇಳಬೇಕು, ಇಲ್ಲ ಅಂತ ನಾವು ಯಾವುದು ಅಷ್ಟೊಂದು ಶಕ್ತಿ ಇದೆ ನನಗೆ. ಆತನ ವಾಕ್ಚಾತುರ್ಯ ಯಾವಾಗಲೂ ನಾನು ನೋಡ್ತಿರ್ತೀನಿ ನನ್ನ ಫೋನಲ್ಲಿ. ಅಷ್ಟೊಂದು ದೊಡ್ಡ ಏನು ಹೇಳ್ತಾರೆ, ಒಂದು ಬಹುಶಃ ಇವ್ರ ಮನೇಲಿ IAS IPS ಯಾರನ್ನ ಇರಬಹುದೇನೋ ಗೊತ್ತಿಲ್ಲ, 4 ಜನ ಅಷ್ಟೇ ನಾಲೆಜ್ ಈತನಿಗೂ ಕೂಡ ಇದೆ. ಸೊ ಹಂಗಾಗಿ ನನಗಿನ್ನ ಹೆಚ್ಚಾಗಿ ಅವ್ರು ಮಾತಾಡಿದ್ರೆ ಚೆನ್ನಾಗಿ ಅನಿಸುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.